ಆಕಾಶವಾಣಿ. Karunalu baa belake ಸರಣಿಯಲ್ಲಿ drGururaj karjagi.
ಈ ಕಾರ್ಯಕ್ರಮದ ಪ್ರಾಯೋಜಕರು PS ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಇದೊಂದು ಅದ್ಭುತ ಘಟನೆ ಸ್ನೇಹಿತರೆ. ಈ ಬೆಳಗಾವಿ ಜಿಲ್ಲೆ ಹತ್ತಿರ ಒಂದು ಪುಟ್ಟ ಪಟ್ಟಣ ಸವದತ್ತಿ ಅಂತಿದೆ, ನಿಮಗೆಲ್ಲ ಗೊತ್ತಿರಬೇಕು. ಯಲ್ಲಮ್ಮನ ದೇವಸ್ಥಾನದಿಂದ ದೊಡ್ಡ ಹೆಸರು ಪಡ್ಕೊಂಡಂಥದ್ದು. ಆ ಯಲ್ಲಮ್ಮನ ಸವದತ್ತಿಯಲ್ಲಿ ಒಬ್ಬ ಅಜ್ಜಿ ಇರ್ತಿದ್ಲು. ಆಕೆ ಹೆಸರು ಪಾರವ್ವ ಅಂತ. ಆಕೆ ಬದುಕಿದಾಗಲೇ ದಂತಕಥೆ ಆಗಿದ್ದಂಥವಳು. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ನಡೆದಂಥ ಒಂದು ಘಟನೆ, ಆಕೆ ತೋರಿದಂಥ ಧೈರ್ಯ, ಸಮಯ ಸ್ಫೂರ್ತಿಗಳನ್ನು ಜನ ಹೊಗಳುತ್ತಿದ್ರಂತೆ. ಆಕೆ ಬಗ್ಗೆ ತುಂಬ ಸುದ್ದಿ ಇತ್ತು, ಹಾಗಿದ್ದಾಳೆ ಹಾಗಿದ್ದಾಳೆ ಅಂತ. ಅದನ್ನು ಕೇಳಿ ಒಂದ್ಸಲ ಬೆಳಗೆರೆ ಕೃಷ್ಣಶಾಸ್ತ್ರಿಗಳು ಆಕೆ ನೋಡಬೇಕು ಅಂತ ಸವದತ್ತಿಗೆ ಹೋದರು. ಮೊದಲು ಮುದುಕಿ ಮನೆ ವಿಳಾಸ ಎಲ್ಲ ಸರಿಯಾಗಿ ವಿಚಾರ ತಿಳ್ಕೊಂಡಿದ್ದಾರೆ. ಬಸ್ಸಲ್ಲಿ ಹೋದರು. ಸವದತ್ತಿ ಮುಟ್ಟಿದಾಗಲೇ ಬೆಳಗ್ಗೆ 8-8:30 ಆಗಿತ್ತು. ಚಳಿಗಾಲದ ದಿನ. ಯಾರ್ಯಾರನ್ನೋ ಕೇಳಿಕೊಂಡು ಪಾರವನ ಮನೆಯಲ್ಲಿ ಅಂತ ಕೇಳ್ಕೊಂಡು ಹೋದರು. ಆಗ ಅಜ್ಜಿ ಪಾರವ್ವ ಮನೆ ಮುಂದೆ ಹೂ ಬಿಸಿಲಿನಲ್ಲಿ ಕೂತ್ಕೊಂಡು ಮೈ ಕಾಯಿಸ್ಕೊಂಡು ಕೂತ್ಕೊಂಡಿದ್ಲಂತೆ. ಸುಮಾರು 75-78 ವರ್ಷ ಇರ್ಬೋದೇನಪ್ಪ ಆಕೆಗೆ. ನೆರೆತ ತಲೆ, ಸ್ವಲ್ಪ ನೀರಿಗೆ ಗಟ್ಟಿದ ಮುಖ, ಮಾಸಿದ ಸೀರೆ, ಆದ್ರೆ ಕಣ್ಣಲ್ಲಿ ಮಾತ್ರ ಕಾಂತಿ ಇತ್ತು. ಇವ್ರು ಹೋದ ತಕ್ಷಣ ಕೈಗಳನ್ನು ಹುಬ್ಬಿಗೆ ಏರಿಸ್ಬಿಟ್ಟು, ಯಾರಪ್ಪ ನೀನು ಅಂದ್ಲು. ಇವರು, ನೀವೇ ಪಾರವ್ವ ಅಲ್ವೇ, ನಿಮ್ಮ ನೋಡೋಕೆ ಚಿತ್ರದುರ್ಗದಿಂದ ಬಂದಿದ್ದೇನೆ ಅಂದರು ಕೃಷ್ಣಶಾಸ್ತ್ರಿಗಳು. ಅಯ್ಯೋ, ಇವನೊಬ್ಬ ಕಡಿಮೆ ಆಗಿದ್ದ ಅಂತ ಇವರು ಕೇಳಿಸೋ ಹಂಗೆ ಬೇಸರದ ಮಾತಾಡಿದ್ಲಂತೆ. ಆಡ್ಬಿಟ್ಟು, ಹೇಳಪ್ಪ ನೀನು ಯಾಕೆ ಬಂದೆ, ನಿಂದೇನು ಕೆಲಸ ಅಂತ ಇವ್ರ ಕಡೆ ತಿರುಗ್ಕೊಳ್ತಂತೆ. ಕೃಷ್ಣಶಾಸ್ತ್ರಿಗಳು, ಅಜ್ಜಮ್ಮ ನೀವು ಬ್ರಿಟಿಷರ ಕಾಲದಲ್ಲಿ ಜೈಲಿಗೆ ಹೋಗಿದ್ರಂತೆ ಹೌದಾ? ಆ ವಿಷಯ ನಿಮ್ಮ ಬಾಯಿಂದ ಕೇಳಬೇಕು ಅಂತ ಬಂದಿದ್ದೇನೆ ಅಂದ್ರಂತೆ. ನೀನು ಅದಕ್ಕೆ ಬಂದೇನಪ್ಪ ಅಂತ ನಿರುತ್ಸಾಹ ತೋರಿಸಿಲ್ಲ ಬದುಕಿ. ಶಾಸ್ತ್ರಿಗಳು ಬಿಡಬೇಕಲ್ಲ, ಹೌದಜ್ಜಿ ನೀವು ಜೈಲಿಗೆ ಆದ ವಿಷಯ ನಿಮ್ಮ ಬಾಯಿಂದಾನೇ ಕೇಳಬೇಕು, ಯಾವ ಕಾರಣಕ್ಕೆ ನಿಮ್ಮನ್ನು ಜೈಲಿಗೆ ಹಾಕಿದ್ರು ಬ್ರಿಟಿಷರು ಅಂತ ಕೇಳಿದ್ರಂತೆ. ಆಗ ಅಜ್ಜಿ, ಹೌದಪ್ಪ ನಾ ಜೈಲಿಗೆ ಹೋಗಿದ್ದೆ, ಯಾಕಂದರೆ ಒಂದು ದಿನ ಈ ಗಾಂಧಿ ಮಂದಿ ಗೋಕಾಕದ ಕಚೇರಿ ಮೇಲೆ ಬಾವುಟ ಹಾರಿಸ್ಬೇಕು ಅಂತ ತೀರ್ಮಾನ ಮಾಡಿದರು. ಯಾವತ್ತು ಹಾರಿಸ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ರಲ್ಲ, ಅಲ್ಲಿ ಕಂಡಪಟ್ಟೆ ಪೊಲೀಸರು. ಯಾವ ಮೀಸೆ ಹೊತ್ತು ಗಂಡಸು ಬಾವುಟ ಹಾರಿಸ್ಲಿಕ್ಕೆ ಬರಲಿಲ್ಲ. ನನಗೆ ಭಾರಿ ಸಿಟ್ಟು ಬಂತು. ಹಾರಿಸ್ಬೇಕು ಬಾವುಟ ಸರ್ಕಾರಿ ಕಚೇರಿ ಮೇಲೆ ಅಂತ ತೀರ್ಮಾನ ಮಾಡಿ ಹೇಡಿಗಳಂಗೆ ಕೂತಿದ್ದೀರಿ ಮೀಸೆ ತಿಕ್ಕೊಂಡು ಅಂತ ಹೇಳಿ ನಾನೇನು ಮಾಡಿದೆ ಗೊತ್ತಾ, ಆ ಗಾಂಧಿ ಮಂದಿ ಕೂತಿದ್ರಲ್ಲ ಅವ್ರ ಕೈಯಲ್ಲಿನ ಬಾವುಟ ಕಿತ್ಕೊಂಡೆ, ಸರಸರ ನಾನೇ ಕಚೇರಿ ಹತ್ತಿ ಹೋಗಿ ಮೇಲೆ ಬಾವುಟ ಹಾರಿಸ್ಬಿಟ್ಟೆ ಅಂತ ಹೇಳಿದ್ಲಂತೆ. ಬಾವುಟ ಏನೋ ಹಾರಿಸ್ಬಿಟ್ಟೆ ಮಗು, ಕೆಳಗಿಳಿದು ಬಂದಲ್ಲ, ಪೊಲೀಸರು ಹಿಡ್ಕೊಂಡು ನಡಿ ಜೈಲಿಗೆ ಅಂದರು. ನಾನೇನು ಹೆದರ್ತೇನೆಯ, ನಡೀರಿ ಜೈಲಿಗೆ, ಅದಕ್ಕೆ ಯಾಕೆ ಹೆದರಿಕೆ ಅಂತ ಹೋಗೇ ಬಿಟ್ಟೆ. ನನ್ನನ್ನು ಜೈಲಿಗೆ ಹಾಕಿದ್ರು ಅಷ್ಟೇ, ಇನ್ನೇನು ಕತೆ ಅಂದ್ಲು ಪಾರವ್ವ. ಎಷ್ಟು ದಿವಸ ಇದ್ರಿ ಜೈಲಲ್ಲಿ ಅಂತ ಶಾಸ್ತ್ರಿಗಳು ಕೇಳಿದರು. ಏನೋಪ್ಪ ಲೆಕ್ಕ ಇಲ್ಲ, 4-5 ತಿಂಗಳು ಇರ್ಬೇಕು ನಾನು ಅಲ್ಲಿ ಅಂದ್ಲಂತೆ. ಆಗ ಶಾಸ್ತ್ರಿಗಳು, ಅಜ್ಜಮ್ಮ, ಈಗ ನಿಮ್ಮ ಮುಪ್ಪಿನ ಕಾಲದಲ್ಲಿ ಸಹಾಯಕ್ಕೆ ಯಾರೂ ಇಲ್ಲ ನಿಮಗೆ ಅಂತ ತಿಳ್ಕೊಂಡಿದ್ದೀನಿ, ಯಾರೂ ನಿಮ್ಮ ಜೊತೆಗಿಲ್ಲ ಈಗ. ಅದಲ್ಲದೆ ಸ್ವಾತಂತ್ರ್ಯ ಯೋಧರಿಗೆ ಪ್ರತಿ ತಿಂಗಳು ಒಂದಿಷ್ಟು ಪಿಂಚಣಿ ಹಣ ಅಂತ ಕೊಡ್ತಾರೆ, ಅದಕ್ಕೆ ಅರ್ಜಿನೇ ಹಾಕಲಿಲ್ಲ ಅಂತೆ ನೀವು. ಯಾಕೆ ಹಾಕಲಿಲ್ಲ? ಸರ್ಕಾರದಿಂದ ಹಣ ಬರ್ತಿತ್ತಲ್ಲ, ಜೀವನ ನಡೀತಿ ಸುಖವಾಗಿ, ಯಾಕೆ ಹಣ ತಗೋಬಾರ್ದು ನೀವು, ಹಣ ತಗೋಬಾರ್ದು? ಆಗ ಅಜ್ಜಿ ಹೇಳಿದಂಥ ಮಾತು ಸ್ನೇಹಿತರೆ, ಅದ್ಭುತ ಮಾತು. ಅಲ್ಲಯ್ಯ, ಸರ್ಕಾರದಿಂದ ಹಣ ಪಡೀಲಿಕ್ಕೆ ನಾ ಏನು ಕೂಲಿ ಕೆಲಸಕ್ಕೆ ಹೋಗಿದ್ದ ನಾವತ್ತು? ಗಾಂಧಿ ಕೆಲಸ ಮಾಡಿದ್ದಯ್ಯ ನಾನು, ಕೂಲಿ ಕೆಲಸಕ್ಕೆ ಹೋದದ್ದಲ್ಲ. ಕೂಲಿ ಮಾಡಿದ್ರೆ ಕೂಲಿ ಕೇಳಬೇಕು, ಗಾಂಧಿ ಕೆಲಸ ಕೂಲಿ ಕೇಳ್ತಾರ ಅಂದ್ಲು. ನನಗೆ ಇದೊಂಥರ ಅದ್ಭುತ ಅನಿಸ್ಬಿಡುತ್ತೆ. ಕೆಲವರು ಏನೂ ಮಾಡದೆ ಜೈಲಿಗೆ ಹೋಗಿದ್ದೆ ಅಂತ ತೋರಿಸಿ ಪಿಂಚಣಿ ಪಡ್ಕೊಳ್ಳೋರು ಇದ್ದಾರೆ. ಅಂಥದ್ರೊಳಗೆ ಪಾರವ್ವ ಬಡತನ ಇದೆ, ವೃದ್ಧಾಪ್ಯ ಇದೆ, ಅನಾಥ ಸ್ಥಿತಿ ಇದೆ, ಇವ್ಯಾವೂ ಕೂಡ ಆಕೆ ಆತ್ಮಾಭಿಮಾನವನ್ನು ಕಡಿಮೆ ಮಾಡಲಿಲ್ಲಲ್ಲ. ಇದು ಬಹಳ ಮುಖ್ಯ ಸ್ನೇಹಿತರೆ. ಕೆಲವೊಂದು ಸಲ ಸಣ್ಣ ತೊಂದರೆ ಬಂದಾಗ ನಮ್ಮ ಆತ್ಮಾಭಿಮಾನವನ್ನು ಮರೆತು ಯಾರಿಗೋ ಕಾಲು ಹಿಡ್ಕೊಂಡು ಕೂತ್ಕೊಂಡ್ಬಿಡ್ತೀವಲ್ಲ, ಪಾರವ್ವ ಮಾದರಿ ಆಗ್ಬಿಡ್ವೆ. ಬಡತನ, ವೃದ್ಧಾಪ್ಯ, ಅನಾಥ ಸ್ಥಿತಿ ಎಲ್ಲ ಇದ್ರೂ ಕೂಡ ನನಗೆ ಬೇಡ, ಅದು ಗಾಂಧಿ ಕೆಲಸ ಮಾಡಿದ್ದು, ನಾನು ಕೂಲಿ ಕೆಲಸ ಮಾಡಿದ್ನಾ ಅಂದದ್ದು. ಸಣ್ಣ ಸಣ್ಣ ಕೆಲಸಗಳಿಗೆ ಕೂಡ ಸರ್ಕಾರದ ದೇಣಿಗೆ ಕೈ ಚಾಚುವಾಗ ಪಾರವ್ವ ನೆನಪಾಗಬೇಕು. ಅವಳು ಸ್ವಾಭಿಮಾನ ನಮ್ಮನ್ನು ಚುಚ್ಚಬೇಕು, ನಮ್ಮಲ್ಲಿರೋ ಸ್ವಾಭಿಮಾನ ಎದ್ದು ನಿಲ್ಲಬೇಕು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ ಪಿಎಸ್ ಕಾಲೇಜಿನಲ್ಲಿ 2023-24ನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಎಸ್ ಕಾಲೇಜಿನಲ್ಲಿ BBA, BCom, BSc, BCA, BBA tourism and travels, BBA hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ 8147053084 ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
Karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ drGururaj karjagi, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.